S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರೆಲ್ಲರೂ ಕೂಡ ಮೂಲದಲ್ಲಿ ಬೌದ್ಧರಾಗಿದ್ದರು ಅನ್ನೋದನ್ನ, ಮತ್ತೆ ಇವತ್ತಿಗೂ ಕೂಡ ಬೌದ್ಧರವರು ಕಾಲಘಟ್ಟದ ಜರ್ನಿಯ ಒಳಗಡೆ ಸನ್ನಿವೇಶ ಮತ್ತು ಸಂದರ್ಭಗಳು ಅವರನ್ನ ಧರ್ಮ ಬೇರೆ ಬೇರೆ ಧರ್ಮಗಳಿಗೆ ಹೋಗೋದಕ್ಕೆ ದಾರಿಯಾಗಿದೆ ಅನ್ನುವಂಥ ಮಾತನ್ನ ನಾ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಪ್ರೀತಿಯ ಬಂಧುಗಳೇ, ಈ ಎಲ್ಲಾ ಈ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಬಾಬಾ ಸಾಹೇಬ್ರು ಕೊನೆಗೆ ಹೇಳ್ತಾರೆ, ಈ ಜರ್ನಿ ಒಳಗಡೆ ಗಾಂಧಿ ನಮ್ಮನ್ನ ಹಿಂದೂ ಮಾಡೋದು, ಅಂಬೇಡ್ಕರ್ ನಮ್ಮನ್ನ ಬುದ್ಧಿಸ್ಟ್ ಮಾಡೋದು. ಬಾಬಾ ಸಾಹೇಬ್ರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದು ತಾರೀಕು ಮನುಧರ್ಮಶಾಸ್ತ್ರ ಸುಟ್ಟಾಕ್ತಾರೆ, ಮನುಸ್ಮೃತಿನ. ಸಾವಿರದ ಒಂಬೈನೂರ ಮೂವತ್ತೈದು ಸೇಮ್ ಟೈಮ್ ನೋಡಿ, ನನಗೆ ಬಾಬಾ ಸಾಹೇಬ್ರಿಗೆ ಧೈರ್ಯ ಇತ್ತಲ್ಲ, ಒಟ್ಟು ವ್ಯವಸ್ಥೆಯಲ್ಲಿ ಹಿಂದೂಗಳು ಮಾಡೋಕ್ ಟ್ರೈ ಮಾಡ್ತಿದ್ರು. ಬಾಬಾ ಸಾಹೇಬ್ರು ಏಕಾಂಗಿಯಾಗಿ ನಿಂತ್ಕೊಂಡು ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಒಂದು ಮಾತು ಹೇಳ್ತಾರೆ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ನಾನು ಹಿಂದೂವಾಗಿ ಸಾಯಲ್ಲ ಅಂತ. ಗಾಂಧಿ ಹರಿಜನ ಸೇವಕ ಸಂಘ, ರಾಮ ಮಂದಿರ, ಭಜನೆ ಭಜನೆ, ಯಂಗ್ ಇಂಡಿಯಾ ಪತ್ರಿಕೆ ಚೇಂಜ್ ಆಗುತ್ತೆ. ಈ ಎಲ್ಲ ಸಂದರ್ಭದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತ ಆರು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು, ಹನ್ನೊಂದನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಗ್ಪುರದ ಸೀತಾ ಬರ್ಗ್ ಅನ್ನುವಂತ ಒಂದು ಸರ್ಕಲ್ ನಲ್ಲಿ ಶ್ಯಾಮ್ ಹೋಟ್ಲಲ್ಲಿ ಉಳ್ಕೊಂಡಿರ್ತಾರೆ. ಮರ್ಡರ್ ಮಾಡೋಕ್ ನಾಲ್ಕು ಜನ ಹೋಗ್ತಾರೆ ಬಾಬಾ ಸಾಹೇಬ್ರಿಗೆ, ಬೌದ್ಧ ಧರ್ಮ ಸ್ವೀಕಾರ ಮಾಡೋದು ನಾಲ್ಕು ದಿನ ಅದೇ ಅಂತ. ಸೀತಾ ಬರ್ಗ್ ಸರ್ಕಲ್ ನಾಗ್ಪುರದಲ್ಲಿ ಶ್ಯಾಮ್ ಹೋಟೆಲ್ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಉಳ್ಕೋತಾರೆ. ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹನ್ನೊಂದನೇ ತಾರೀಕು ಆ ಹೋಟ್ಲ್ಗೆ ಹೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಹೇಳ್ತಾರೆ, ಬಾಬಾ ಸಾಹೇಬ್ರೆ ನಿಮ್ಗೆ ಪ್ರಾಬ್ಲಮ್ ಇದೆ, ಇಲ್ಲಿ ಉಳ್ಕೋಬೇಡಿ ಅಂತ. ಬಾಬಾ ಸಾಹೇಬ್ರು ನಾನು ಮುಗಿಸೋ ಸ್ಕೆಚ್ ಆಗಿರ್ತದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಮನುಷ್ಯ ನಾ ಇಷ್ಟು ವರ್ಷಗಳ ಕಾಲ ಇವ್ರನ್ನ ಹಿಂದೂಗಳು ಹಿಂದೂಗಳು ಅಂತ ಬಂದಿದೀವಿ, ಐವತ್ತಾರು ಹಿಂದೂಗಳನ್ನಾಗಿ ಮಾಡ್ಬಿಡ್ತಾರೆ, ಇವ್ರನ್ನೇ ಮುಗಿಸ್ಬಿಡೋಣ ಅಂತ ಹೇಳಿ ಸ್ಕೆಚ್ ಹಾಕ್ತಾರೆ ಬಾಬಾ ಸಾಹೇಬ್ರಿಗೆ. ಶ್ಯಾಮ್ ಹೋಟ್ಲಲ್ಲಿ ನಾಗ್ಪುರದಲ್ಲಿ ಸೀತಾಬರ್ಗ್ ಸರ್ಕಲ್ ಅಲ್ಲಿ ಬಾಬಾ ಸಾಹೇಬ್ರು ಹೋಟ್ಲು ಚೇಂಜ್ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹದಿಮೂರು ಕೊಲೆಗೆ ಯತ್ನಗಳು ಅನ್ನುವಂತ ಪುಸ್ತಕದ ಒಳಗಡೆ ಇವರು ತುಂಬಾ ಟ್ರೈ ಮಾಡಿದ್ರು ನಮ್ನ ಹಿಂದೂ ಕಾಂಪೌಂಡ್ ಒಳಗಡೆ ಇರ್ಸೋದಕ್ಕೆ. ಕೊನೆ ಟ್ರೈ ಮಾಡ್ತಿದ್ದ ವ್ಯಕ್ತಿನೇ ಮುಗಿಸ್ಬಿಡೋಣ ಅಂತ ಹೇಳಿ ಸ್ಕೆಚ್ ಹಾಕಿದ್ರು. ಬಾಬಾ ಸಾಹೇಬ್ರು ಬಂದು ಮಾಹಿತಿ ಇಟ್ಕೊಂಡು ಹೋಟ್ಲು ಚೇಂಜ್ ಮಾಡ್ತಾರೆ. ಬಾಬಾ ಸಾಹೇಬ್ರು ಯಾವುದೋ ಸಾಮಾನ್ಯ ಕಾರ್ಯಕರ್ತನ ಮನೇಲಿ ಹೋಗಿ ಉಳ್ಕೋತಾರೆ.
ಸಾಮಾನ್ಯ ಕಾರ್ಯಕರ್ತನ ಮನೆಯಲ್ಲಿ ಒಂದು ಎಲ್ಲ ಒಂದು ಜಾಗದಲ್ಲಿ ಉಳ್ಕೊಂಡು ಡೈರೆಕ್ಟ್ ಅವರು ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ತಾರೀಕು ನಾಗಪುರದ ದೀಕ್ಷಾ ಭೂಮಿಗೆ ಬರ್ತಾರೆ ಅವರು. ನಾನು ಇದನ್ನ ಏನ್ ಕೇಳ್ತಾ ಇದ್ದೀನಿ ಅಂತ ಅಂದ್ರೆ, ಅವರು ನಮ್ಮನ್ನ ಒಟ್ಟು ಜರ್ನಿಲಿ ಹಿಂದೂಗಳನ್ನಾಗಿ ಟ್ರೈ ಮಾಡಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನ ಹಿಂದೂ ಕಾಂಪೌಂಡ್ ನಿಂದ ಈಚೆಗೆ ಎತ್ಕೊ ಬಂದು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಒಳಗಡೆ ನಾವು ಸಿಂಧೂ ನಾಗರಿಕತೆಯಲ್ಲಿ ನಾಗಜನ, ಬುದ್ಧನ ಕಾಲದಲ್ಲಿ ನಾಗ ಬೌದ್ಧರು, ಮನುಸ್ಮೃತಿಯ ಕಾಲದಲ್ಲಿ ಅಸ್ಪೃಶ್ಯರು, ಹತ್ತೊಂಬತ್ತು ನೂರ ಹನ್ನೊಂದರ ಜನಗಣತಿಯಲ್ಲಿ ನಿಸರ್ಗೋಪಾಸಕರು ಮತ್ತು ಅಸ್ಪೃಶ್ಯರು, ಸಾವಿರದ ಒಂಬೈನೂರ ಮೂವತ್ತೈದಕ್ಕೆ ನಮ್ಮನ್ನ schedule caste and schedule tribes ಅಂತ ಭಾರತ ಸರ್ಕಾರ ಕರೀತೆ. ಇವತ್ತು ಭಾರತದ ಸಂವಿಧಾನದಲ್ಲಿ ನಮ್ಮನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತಾರೆ. ಸರ್, ಹಾಗಾದ್ರೆ ಆದಿ ಕರ್ನಾಟಕ ಯಾವಾಗ ಬಂತು? ಅದಕ್ಕೊಂದು ಜರ್ನಿ ಇದೆ, ಅದು ಬೇರೆ ಬೇರೆ ಇದೆ. ಅಂದ್ರೆ ಇಲ್ಲಿ ನಮ್ಮನ್ನ ನಾವು ಇಲ್ಲಿ ತನಕ ನಮ್ಗೆ ಈ ಮೀಸಲಾತಿ ಯಾಕೆ ಸಿಕ್ಕಿದೆ? ನಾವ್ ಹಿಂದೂಗಳಲ್ಲ ಅಂತ. ಮತ್ತಿನ್ಯಾರು ನಿಮ್ಗೆ ಗೊತ್ತಿದೆ, ನಾವು ಬುದ್ಧಿಸ್ಟ್. ನಮ್ಮ ಒಟ್ಟು ಈ ಜರ್ನಿಯ ಒಳಗಡೆ ಈ ತರದ ಒಂದು ವಿಶೇಷವಾದಂತ ಆ ಒಂದು ಅಸ್ಮಿತೆಗಳನ್ನ ಇಟ್ಕೊಂಡು ನಾವು ಯಾರು, ನಮಗೆ ಚೈನಾ ದೇಶದ ಒಬ್ಬ ಬಹುದೊಡ್ಡ ತತ್ವಜ್ಞಾನಿ ಆ ನಮ್ಮ ತುಂಗು ಮಾವತ್ಸೆ ತುಂಗ್ ಒಂದ್ ಮಾತು ಹೇಳ್ತಾನೆ, ನನ್ಗದು ಬಹಳ ಇಷ್ಟ. ನೀನ್ ರಣರಂಗಕ್ಕೆ ಹೋಗ್ತಾ ಇದೀಯಾ ಅಂತ ಅನ್ನೋದಾದ್ರೆ, ರಣರಂಗಕ್ಕೆ ಹೋಗುವ ಮುನ್ನ ಫಸ್ಟ್ ನೀನ್ ಯಾರು ಅಂತ ತಿಳ್ಕೊ, ನಿನ್ ಸ್ಟ್ರೆಂತ್ ಏನು, ನಿನ್ನ ಹತ್ರ ಸೈನಿಕರು ಎಷ್ಟು ಜನ ಇದ್ದಾರೆ, ಖಡ್ಗ ಎಷ್ಟು ಜನ ಇದೆ, ನಿನ್ ಸ್ಟ್ರೆಂತ್ ಎಷ್ಟು ಅಂತ ತಿಳ್ಕೊಬಿಟ್ರೆ ನೀನ್ ಅರ್ಧ ಯುದ್ಧ ಗೆದ್ದಂಗೆ. ಆಮೇಲೆ ಯುದ್ಧ ಮಾಡಿ ಇನ್ನರ್ಧ ಯುದ್ಧ ಗೆಲ್ಬೋದು. ನಮಗೂ ಕೂಡ ನಾವ್ ಯಾರು, ನಮ್ ಸ್ಟ್ರೆಂತ್ ಏನು, ಬೀದಿಲಿ ನಿಂತ್ಕೊಂಡ್ ಮಾತಾಡ್ತಾರಲ್ಲ ಒಬ್ಬೊಬ್ರು, ನನ್ ಬಗ್ಗೆ ವಿಚಾರಿಸ್ಕೊ ಗೊತ್ತಾಗುತ್ತೆ ನಾನು ಯಾರು ಗೊತ್ತಾ ಅಂತಾರಲ್ಲ, ಅಂದ್ರೆ ಅವನ ಅಸ್ಮಿತೆಗಳು, ಅವನ ಗುರುತುಗಳು ಮುಖ್ಯ. ಈ ತರದಲ್ಲಿ ಚಾರಿತ್ರಿಕವಾದಂತ ಹಿನ್ನೆಲೆ ಇರ್ತಕ್ಕಂಥ ನಾವು ಏಷ್ಯಾ ಖಂಡದ ಬಹುಭಾಗವನ್ನ ಆಳಿದ ಭವ್ಯ ನಾಗ ಜನಾಂಗಕ್ಕೆ ಸೇರಿದ ದ್ರಾವಿಡರಾಗಿರ್ತಕ್ಕಂಥ ನಾವು, ನನ್ಗೆ ಅದೊಂದ್ ಪದ ಬಹಳ ಹೆಮ್ಮೆ ಅನ್ಸುತ್ತೆ. ಏಷ್ಯಾ ಖಂಡದ ನಲವತ್ತೊಂಬತ್ತು ದೇಶಗಳಿದ್ದಾವೆ. ಆಮೇಲೆ ಜಗತ್ತಿನ ಜನಸಂಖ್ಯೆಯಲ್ಲಿ ಏಷ್ಯಾ ಖಂಡದಲ್ಲಿ ಜಾಸ್ತಿ ಜನ ಇದ್ದಾರೆ. ಮತ್ತೆ ಎಲ್ಲ ವಿಶೇಷತೆಗಳಲ್ಲಿ ಇರೋದು ಏಷ್ಯಾ ಖಂಡದಲ್ಲಿ. ನನಗೆ ಈ ದೇಶದಲ್ಲಿ ನನ್ಗೆ ಇಬ್ರನ್ನೇ ಗ್ರೇಟ್ ಅಂತ ಚರಿತ್ರೆ ಕರೆದಿದೆ ರೀ. ಒಂದು ಸಾಮ್ರಾಟ್ ಅಶೋಕ, ಎರಡು ಅಕ್ಬರ್. ಮತ್ತೆ ವಿಚಿತ್ರ ಏನು ಅಂತ ಅಂದ್ರೆ, ಇವ್ರು ಇದಾರಲ್ಲ, ಇವರು ಅಕ್ಬರ್ ಬಗ್ಗೆ ಓದ್ತಾ ಇರ್ಬೇಕಾದ್ರೆ ಯಾರು ಗ್ರೇಟ್ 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 ವ್ಯಕ್ತಿಗಳಿದ್ದಾರೆ ಚರಿತ್ರೆಯಲ್ಲಿ, ಅವ್ರನ್ನೆಲ್ಲರೂ ಬ್ರಾಹ್ಮಣರು ಅಂತ ಕರೆದಿದ್ದಾರೆ ಇವರು. ಬುದ್ಧನ್ನು ಬ್ರಾಹ್ಮಣನ್ ಮಾಡಿದ್ರು ಇವರು. ಗ್ರೇಟ್ ವ್ಯಕ್ತಿಗಳೆಲ್ಲ ಬ್ರಾಹ್ಮಣರು ಬ್ರಾಹ್ಮಣರನ್ನ ಮಾಡಿಟ್ಟಿದ್ದಾರೆ. ಅಕ್ಬರನ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಲಿ, ನನ್ಗೆ ಮೊಘಲ್ ಸಾಮ್ರಾಜ್ಯದಲ್ಲಿ ಬಹಳ ಇಷ್ಟವಾದವರೇ ಅಕ್ಬರ್. ಬಾಬರ್ ಬರ್ತಾನೆ, ಹುಮಾಯೂನ್ ಬರ್ತಾನೆ, ಅಕ್ಬರ್ ಬರ್ತಾನೆ, ಜಹಾಂಗೀರ್ ಬರ್ತಾನೆ, ಶಹಜಹಾನ್ ಬರ್ತಾನೆ, ಔರಂಗಜೇಬ್ ಬರ್ತಾನೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಎರಡನೇ ಬಹದ್ದೂರ್ ಶಾ ಮೂಲಕ ಮೊಘಲ್ ಸಾಮ್ರಾಜ್ಯ ಮುಕ್ತಾಯ ಆಗುತ್ತೆ. ಆದ್ರೆ ಅಕ್ಬರ್ ತಂದಂತ ಕಾನೂನುಗಳಿದೆಯಲ್ಲ, ಅಕ್ಬರ್ನ ಇಡೀ ಜನಪ್ರಿಯತೆಯನ್ನ ಸಹಿಸ್ಕೊಳ್ಳೋಕಾಗದೇ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಭವಿಷ್ಯವಾಣಿ ಅಂತ ಒಂದು ಈ ವೈದಿಕರು ಒಂದು ಕೃತಿ ಬರೀತಾರೆ, ಭವಿಷ್ಯವಾಣಿ, ಭವಿಷ್ಯ ಗೀತೆ ಅಂತ. ಆ ಒಂದು ಗೀತೆಯ ಒಳಗಡೆ ಒಂದು ಮಾತನ್ನ ಹೇಳ್ತಾರೆ, ಅಕ್ಬರು ಪೂರ್ವ ಜನ್ಮದಲ್ಲಿ ಬ್ರಾಹ್ಮಣನಾಗಿದ್ದ ಅಂತ. ಸರ್ ಏನಾದ್ರು ಹೇಳಿದ್ರ? ಓಕೆ. ಅಕ್ಬರು ಪೂರ್ವ, ಇವ್ರಿಗೆ ಅಕ್ಬರ್ ಇವ್ರಿಗೆ ಮುಸ್ಲಿಮ್ಸ್ ಕಂಡ್ರೆ ಆಗಲ್ವಲ್ಲ, ಟೋಪಿ ಕಂಡು ಹೊಡಿತಾರೆ, ಸೇವಿಂಗ್ ಮಾಡ್ಸಿರೋರ್ ಕಂಡು ಹೊಡಿತಾರೆ, ಹೆಸರು ಕಂಡು ಹೊಡಿತಾರೆ. ಇವ್ರಿಗೆ ಹೆಸರು ನೋಡ್ತಿದ್ದಂಗೆ ಕಡ್ರು ನೋಡ್ದಂಗ ಆಗ್ತದಲ್ಲ. ಆದ್ರೆ ಅಕ್ಬರ್ ಜನ ಜನಪ್ರಿಯತೆಯನ್ನ ತಡ್ಕೊಳಕ್ ಆಗದೆ ಇರೋರು ಅಕ್ಬರ್ನ ಹತ್ರ ಇದ್ದಂತ ಒಂದು ವೈದಿಕರ ಟೀಮು ಬರ್ದಂತ ಕೃತಿ ಒಳಗಡೆ, ಏ ಅಕ್ಬರ್ ತಾನು ಅವನ ಪೂರ್ವ ಜನ್ಮದಲ್ಲಿ ಬ್ರಾಹ್ಮಣನಾಗಿದ್ದ, ಆ ಬ್ರಾಹ್ಮಣನಾಗಿದ್ದ ಕಾರಣಕ್ಕೋಸ್ಕರ ಅವನ ತಲೆ ಒಳಗಡೆ ಶ್ರೇಷ್ಠತೆ ಇದೆ ಅಂತ ಈ ತರದ ಮೈಂಡ್ ಸೆಟ್ ಇಟ್ಕೊಂಡಿದ್ದಂತ ಜನ. ಆ ಅವ್ರು ಇನ್ನೂ ಎಷ್ಟು ವಿಚಿತ್ರವಾಗಿದ್ದಾರೆ ಅಂತ ಅಂದ್ರೆ, ಅವ್ರು ಎಲ್ಲೂ ಕೂಡ ಇಲ್ಲಿ ತನಕ ಕ್ರಿಸ್ತಪೂರ್ವ ನೂರ ಎಂಬತ್ತೈದರ ತನಕ ಅವ್ರು ಬಂದ ಅಧಿಕಾರ ಇದೆಯಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಅಧಿಕಾರ ಕಳ್ಕೊಂಡಿಲ್ಲ ಅವ್ರು, ಹಂಗಿದ್ದಾರೆ. ಸಾವಿರದ ಎಂಟು ನೂರ ಎಂಬತ್ತೈದರಲ್ಲಿ ಅವ್ರ ಕೈಗೆ ಅಧಿಕಾರ ಬಂತು, ಎರಡ್ ಸಾವಿರ ವರ್ಷನೂ ಅವ್ರ ಕೈಲಿ ಅಧಿಕಾರ ಇತ್ತು. ಒಂದು ರಾಜರಾಗಿದ್ದಾರೆ, ಇಲ್ಲಿ ಅವ್ರು ಮಂತ್ರಿ ಆಗಿದ್ದಾರೆ, ಇಲ್ಲ ರಾಜ ಪುರೋಹಿತರಾಗಾರು ಇದ್ದಿದ್ದಾರೆ. ಅವ್ರ ಬೀದಿಗೆ ಬಂದ್ ಬೀಳ್ಲಿಲ್ಲ, ಭಿಕ್ಷೆ ಬೇಡಲಿಲ್ಲ ಅವ್ರ ಎಲ್ಲೂವೆ. ಔರಂಗಜೇಬ ಇದ್ದಾನಲ್ಲ, ಔರಂಗಜೇಬನ ಕಾಲಘಟ್ಟದಲ್ಲಿ ಔರಂಗಜೇಬನಷ್ಟು ಕ್ರೂರ ದೊರೆ ಇಡೀ ಜಗತ್ತಿನಲ್ಲೇ ಇಲ್ಲ ಅಂತ ನಾವು ಮಾತಾಡ್ತೀವಲ್ಲ, ಹೌದಲ್ಲ? ನಿಮ್ಗೆ ನೆನ್ಪಿರ್ಲಿ, ಔರಂಗಜೇಬನ ಕಾಲಘಟ್ಟದಲ್ಲೂ ಕೂಡ ಅವ್ರಿಗೆ ಅವ್ರಿಗೆ ವಿಶೇಷ ಅಗ್ರಹಾರಗಳನ್ನ ಮಾಡ್ಕೊಟ್ಟಿದ್ರು. ಇನ್ನೇನ್ ಬೇಕ್ರಪ್ಪ ಅವ್ರಿಗೆ? ಬಾಬಾ ಸಾಹೇಬ್ರು ಅದಕ್ಕೆ ಅಧಿಕಾರಹೀನತೆಯೇ ಅಸ್ಪೃಶ್ಯತೆ ಅಂತ ಕರೀತಾರೆ. ಎಲ್ಲದಕ್ಕೂ ಅಧಿಕಾರ ಮುಖ್ಯ ಅಂತ. ಅವ್ರೆಲ್ಲೋ ಒಂದ್ ರಾಜರಾಗಿದ್ರು, ಇಲ್ವೇ ಮಂತ್ರಿ ಆಗಿದ್ರು, ಇಲ್ವೇ ರಾಜ ಪುರೋಹಿತರಾಗಿದ್ರು. ಹುಟ್ಟದ ರಾಜನಿಗೆ ತೊಟ್ಲು ಕಟ್ಟೋರು ಇವ್ರೆ, ಸತ್ತೋದ್ ರಾಜನಿಗೆ ಚಟ್ಟ ಕಟ್ಟೋರು ಇವ್ರೆ, ಗೆದ್ದ ರಾಜನಿಗೆ ಪಟ್ಟ ಕಟ್ಟೋರು ಇವ್ರೆ. ಇನ್ನೇನ್ ಬೇಕು ಹೇಳಿ? ಇಂತಹ ಒಂದು ವಾತಾವರಣದ ಸಂದರ್ಭದಲ್ಲಿ ಮುಂದುವರೆದಂತೆ ನಾವು ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೇವೆ? ಇವತ್ತು ಇವತ್ತು ಬೀದಿಗೆ ಬಂದು ಮೌರ್ಯ ಸಾಮ್ರಾಜ್ಯವನ್ನು ಆಳಿರ್ತಕ್ಕಂಥ ನಾವು ಇವತ್ತು ಬೀದಿಗೆ ಬಂದು ಒಂದು ಡಿಸ್ಟರ್ಬ್ ಆಗಿರ್ತಕ್ಕಂಥ ಸಮಾಜವಾಗಿ ನಾವು ನಾವು ಇವತ್ತು ಬದುಕ್ತಾ ಇದ್ದೇವೆ. ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಆಳುವ ಸರ್ಕಾರದ ಮುಂದೆ ನಾವು ಆ ನನ್ಗನ್ಸುತ್ತೆ ಎಷ್ಟೊತ್ತು ಮಾತಾಡಿದೆ ಸರ್? ಬಂಧುಗಳೇ, ಎಪ್ಪತ್ತೈದು ವರ್ಷಗಳ ಈ ಸ್ವತಂತ್ರ ಭಾರತದಲ್ಲಿ ನಾವೆಲ್ಲೂ ಬಂದು ನಿಂತಿದೀವಿ ಇವತ್ತು ಅಂತ ಅಂದ್ರೆ, ಎರಡ್ ಕೆಜಿ ಅಕ್ಕಿಗೊಂದ್ ಚೀಲ, ಅರ್ಧ ಕೆಜಿ ಸಕ್ಕರೆಗೊಂದ್ ಚೀಲ. ಆಳುವ ಸರ್ಕಾರದ ಮುಂದೆ ಇದು ಗೋಧಿ ಹಾಕಿ, ಇದೊಂದು ರಾಗಿ ಹಾಕಿ, ಇದು ನಮ್ಮ ಅವ್ವನ್ ಕಾರ್ಡು, ಇದಕ್ಕೊಂದ್ ಎರಡ್ ಕೆಜಿ ಹಾಕಿ. ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಇವತ್ತು ನಮ್ಮ ಸ್ಥಿತಿಯನ್ನ ಕುರಿತು ನಾನು ಮಾತಾಡ್ತಾ ಇದ್ದೀನಿ. ಎರಡು ಕಿಲೋಮೀಟರ್ ಅರ್ಧ ಕೆಜಿ ಸಕ್ಕರೆಗೋಸ್ಕರ ಎರಡು ಕಿಲೋಮೀಟರ್ ಕ್ಯೂ ನಿಲ್ಲುವ ಸನ್ನಿವೇಶಕ್ಕೆ ನಾವು ಬಂದ್ ನಿಂತಿದ್ದೀವಿ. ಅಮಿತ್ ಶಾ ಅಮಿತ್ ಶಾ ಚನ್ನಪಟ್ಟಣಕ್ಕೆ ಬಂದ್ರೆ ಅಮಿತ್ ಶಾಗೆ ಹೂವ ಎರಚೋ ಜನ ಇದ್ದಾರಲ್ಲ, ಅದ್ ನಮ್ಮ ಅವನೇ. ರಾವುಕೆ ಹರಿದೋಗಿರುತ್ತೆ, ಸೀರೆ ಹರಿದೋಗಿರುತ್ತೆ. ನಮ್ಕೇರಿ ಜನಗಳನ್ನ ಬಸ್ಸಲ್ಲಿ ಕಾರಲ್ಲಿ ದಕ್ಷಿಣ ಆಫ್ರಿಕಾದ ಗುಲಾಮ್ರನ್ನ ತುಂಬ್ಕೋದಂಗ್ ತುಂಬ್ಕೊಂಡೋಗಿ ಮಧ್ಯದಲ್ಲಿ ಅವ್ರು ಒಂದು ಪ್ಯಾಕೆಟ್ ಕೊಟ್ಟು, ಅವನು ಅಮಿತ್ ಶಾ ಅಂತಾನೆ ಗೊತ್ತಿರಲ್ಲ ನಮ್ಮ ಅವನಿಗೆ, ಲಾರಿಗಟ್ಲೆ ಹೂವ ಎರಚ್ಬಿಟ್ಟು ಮನೆಗೆ ಬರ್ತಾಳೆ. ಸರ್ ಸರ್ ಅಮಿತ್ ಶಾ ಮಾತ್ರನಾ? ಸೇಮ್ ನಮ್ಮವ್ವ ರೆಡಿಮೇಡ್ ಬಟ್ಟೆ ಇದ್ದಂಗೆ. ರಾಹುಲ್ ಗಾಂಧಿ ನಮ್ಮ ಊರಿಗೆ ಬಂದ್ರು ಕೂಡ ಸೇಮ್ ನಮ್ಮ ಅವ್ವನ್ ತರ ಟೀಮ್ ಕರ್ಕೊಂಡೋಗಿ ನಮ್ಮ ಅವ್ವನ್ ಮೇಲೆ ಹೂವ ಎರಚ್ತಾರೆ. ದೇವೇಗೌಡರಿಗೆ, ಕುಮಾರಸ್ವಾಮಿಗೆ. ಅಂದ್ರೆ ಇವತ್ತು ನಾವು ಹೂವ ಎರಚೋ ಜನಗಳಾಗಿ, ಎರಡ್ ಕೆಜಿ ಅಕ್ಕಿಗೆ ಬ್ಯಾಗ್ ಇಟ್ಕೊಳ್ಳೋ ಜನಗಳಾಗಿ ಇವತ್ತಿನ ಸನ್ನಿವೇಶದಲ್ಲಿ ನಾವಿದ್ದೇವೆ. ನನ್ನ ಕೊನೆ ಮಾತು, ನನ್ಗೆ ಈ ತರದ ಕಾರ್ಯಕ್ರಮಗಳ ಮೂಲಕ ನಮ್ಮ ಜ್ಞಾನವನ್ನ ವಿಸ್ತರಿಸಬೇಕು, ಆ ಮೂಲಕ ನಮ್ಮ ಅಸ್ಮಿತೆಗಳನ್ನ ಕ್ರಿಯೇಟ್ ಮಾಡ್ಬೇಕು. ಬಹುಜನ ಸಮಾಜ ಅನ್ನುವ ಕಾನ್ಸೆಪ್ಟ್ ನ ಮೂಲಕ ಆಳುವ ವರ್ಗ ಆಗದೆ ಹೋದ್ರೆ, ಚಂದ್ರಶೇಖರ್ ಸರ್ ಮುಗಿಸ್ಬಿಡ್ತೀನಿ ನಾನು, ಕೂತ್ಕೊಬಿಡಿ ಸರ್, ಮುಗಿಸ್ಬಿಡ್ತೀನಿ. ನಾವು ನನ್ ನನ್ನ ಕೊನೆ ಮಾತು, ಇದು ಮೈಂಡ್ ಸೆಟ್ ನ ನಾವು ಕಾಪಾಡ್ಕೊಳ್ಳದೆ ಹೋದ್ರೆ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬ್ರಿಟಿಷರ ಒಂದು ರೆಸ್ಟೋರೆಂಟ್ ಮೇಲೆ ಒಂದು ಬೋರ್ಡ್ ಹಾಕಿರ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷರ ಒಂದು ರೆಸ್ಟೋರೆಂಟ್ ಮೇಲೆ ಏನಂತ ಗೊತ್ತಾ? ಭಾರತೀಯರಿಗೆ ಮತ್ತು ಭಾರತೀಯ ನಾಯಿಗಳಿಗೆ ಪ್ರವೇಶ ಇಲ್ಲ ಅಂತ. ನನ್ನ ಕೊನೆ ಮಾತು ನನ್ನ ಸ್ಪೀಚ್ ಅಲ್ಲಿ, ಭಾರತೀಯರಿಗೆ ಮತ್ತು ಭಾರತೀಯ ನಾಯಿಗಳಿಗೆ ನಮ್ಮ ರೆಸ್ಟೋರೆಂಟ್ ಪ್ರವೇಶ ಇಲ್ಲ ಅಂತ ಹಾಕಿರ್ತಾರೆ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ. ಭಾರತೀಯರು ಅಂತಿದ್ದಂಗೆ ಅವ್ರ ತಲೆಗೆ ಬಂದದ್ದು ಅವರೇ ನಾವೇ ಅಂತ. ಇನ್ನು ಉಳಿದವರೆಲ್ಲ ಊರಲ್ಲಿ ಕಡ್ಡಿ ಕಸ ಅಸ್ಪೃಶ್ಯರಾಗಿ ಊರಲ್ಲಿ ಕೊನೆಯಲ್ಲಿ ಬದುಕ್ತಿದ್ರಲ್ಲ. ಒಂದ್ ಟೀಮ್ ಯೋಚನೆ ಮಾಡುತ್ತೆ. ನಾವಾಗಿದ್ರೆ ರೆಸ್ಟೋರೆಂಟ್ ಕಲ್ಲೊಡಿತಿದ್ದೋ, ನಾವಾಗಿದ್ರೆ ಏ ನಡಿ ರೆಸ್ಟೋರೆಂಟ್ ಕಲ್ಲೊಡಿಯೋಣ, ಪೊಲೀಸ್ಗೊಂದು ಅರ್ಜಿ ಕೊಡೋಣ, ಎಫ್ I R ಮಾಡ್ಸೋಣ ಅಂತ. ಒಂದ್ ಟೀಮ್ ಕುತ್ಕೊಂಡು ಯೋಚನೆ ಮಾಡುತ್ತೆ, ಇವ್ರನ್ನ ಒಂದ್ ರೆಸ್ಟೋರೆಂಟ್ ಕಲ್ಲೊಡೆದ್ರೆ ಇನ್ನೊಂದ್ ರೆಸ್ಟೋರೆಂಟ್ ನ್ಯಾತಾಕ್ತಾರೆ, ಇಲ್ಲಪ್ಪ ಇದು ಬಿಡೋದ್ ಬೇಡ ಅಂತ ಅಂದ್ಬಿಟ್ಟು ಒಂದ್ ಟೀಮ್ ಕಟ್ತಾರೆ ಹದಿನೆಂಟುನೂರ ಎಂಬತ್ತೈದರಲ್ಲಿ. ಅದನ್ನೇ ಕಾಂಗ್ರೆಸ್ ಅಂತ ಕರೆಯೋದು.
ಏ ವ್ಯವಸ್ಥಿತವಾಗಿ ಓಡಿಸ್ಬೇಕು ಇವ್ರನ್ನ. ಮನವಿ ಕೊಟ್ರೆ ಕಲ್ಲು ಹೊಡೆದ್ರೆ ನಮಗೆ ಜೈಲಿಗೆ ಹಾಕ್ತಾರೆ, ಅವ್ರು ಇದ್ದಾರಲ್ಲ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಟ್ಟಿದ ಕಾಂಗ್ರೆಸ್ ಅವರೇ. ಬಾಬಾ ಸಾಹೇಬ್ರು ಹೇಳ್ತಾರಲ್ಲ, ಈ ಶತ್ರುಗಳ ಪಾಳ್ಯದಲ್ಲಿ ಕುಳಿತು ಅಸ್ಪೃಶ್ಯರ ಹಕ್ಕುಗಳನ್ನು ರಕ್ಷಿಸಿದ್ದೇನೆ ಅಂತ ಅಂಬೇಡ್ಕರ್ ಹೇಳೋ ಮಾತು. ಒಟ್ಟು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿದ್ದಂತ ಇನ್ನೂರ ತೊಂಬತ್ತೊಂಬತ್ತು ಜನದಲ್ಲಿ, ಇನ್ನೂರ ಎಂಬತ್ತೊಂಬತ್ತು ಜನದಲ್ಲಿ ಬಾಬಾ ಸಾಹೇಬ್ರನ್ನ ಬಿಟ್ರೆ ಒಂದ್ ನಾಲ್ಕೈದು ಜನ ಬಿಟ್ರೆ ಇನ್ನು ಉಳಿದವ್ರು ಜುಟ್ಟು ಕಾಣಿಸ್ತಾವ್ ನೋಡಿ ಅಲ್ಲಿ. ಅವರೆಲ್ಲ ಹೆಂಗ್ ಬರ್ತಿದ್ರಂತೆ ಅಲ್ಲಿಗೆ ಅಂತಂದ್ರೆ, ಕ್ಲಬ್ಗೆ ಎರಡೆರಡು ಲಕ್ಷ ದುಡ್ಡು ಕೊಟ್ಬಿಟ್ಟು ಮೆಂಬರ್ ಆಗಿರ್ತಾರೆ. ಈ ಕಾಸು ಜಾಸ್ತಿ ಇರೋರು, ಕಾಸು ಜಾಸ್ತಿ ಇರೋರು ಕೋಟ್ಯಾಂತರ ರೂಪಾಯಿ ಈ ಇಂಜಿನಿಯರ್ ಅವರು ಇವ್ರುಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಎರಡು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕ್ಲಬ್ ಮೆಂಬರ್ ಆಗ್ಬಿಡ್ತಾರೆ. ಅವಾಗ ಅವಾಗ ಹೆಂಡತಿ ಮಕ್ಳು ಕರ್ಕೊಂಡು ಹೋಗಿ ಕುಡ್ಕೊಂಡು ತಿನ್ಕೊಂಡ್ ಬರ್ತಾರೆ. ಸಿಕ್ಕವ್ರಿಗೆಲ್ಲ ಹೇಳ್ತಾರೆ, ಏ ಅಲ್ಲೊಂದ್ ಕ್ಲಬ್ ಇದೆ, ನಾನು ಮೆಂಬರ್ ಆಗಿದ್ದೀನಿ, ಬೇಕಾದ್ರೆ ಹೋಗಿ ನನ್ನ ಹೆಸರು ಹೇಳ್ಬಿಟ್ಟು ಅಂತಾರೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಎಲ್ರು ಹೆಂಗ್ ಬರ್ತಿದಂತೆ ಅಂದ್ರೆ ಕ್ಲಬ್ ಮೆಂಬರ್ ತರ ಬಾಬಾ ಸಾಹೇಬ್ರನ್ನ ಚೇಡ್ಸೋಕೆ ವ್ಯಂಗ್ಯ ಮಾಡಕ್ ಬರ್ತಿದಂತೆ ರೀ. ಬಾಬಾ ಸಾಹೇಬ್ ಎದ್ ನಿಂತ್ಕೊಂಡು ಆರ್ಟಿಕಲ್ ಸೆವೆಂಟೀನ್ ಇದ್ ಬೇಕು ಇದ್ ಬೇಕು ಅಂತ ಮಾತಾಡಿದ್ರೆ ಕ್ಲಬ್ ಅಲ್ಲಿ ಕುತ್ಕೊಂಡವ್ರು ಸಂತೆಲಿ ಜಗಳ ಮಾಡ್ತಾರಲ್ಲ, ಹಂಗ್ ನಿಂತ್ರೆ ಜಗಳ ಮಾಡಕ್ ತಾಗಿಸ್ಬಿಡ್ತಿದ್ರಂತೆ. ಉದಾಹರಣೆಗೆ ನಾನು ಇವಾಗ ಹೇಳ್ತೀನಿ, ನಮ್ಮ ಸಂವಿಧಾನ ಇದೆಯಲ್ಲ ಅದು ಬಾಬಾ ಸಾಹೇಬ್ರ ಸಂವಿಧಾನ ಅಲ್ಲ, ಭಾರತದ ಸಂವಿಧಾನ. ಬಾಬಾ ಸಾಹೇಬ್ರ ಸಂವಿಧಾನ ಬೇರೆನೆ ಇತ್ತು ರೀ. ಹೊಡೆದು ಹೊಡೆದು ಇದ್ ತೆಗ್ದು ಅದಕ್ ಕಾಟ್ ಹೊಡೆದು ಇದಕ್ ತೆಗ್ದು ಅದಕ್ ಕಾಟ್ ಹೊಡೆದು ಇದಕ್ ತೆಗ್ದು ಅದಕ್ ಕಾಟ್ ಹೊಡೆದು ಕ್ಲಬ್ ಅಲ್ಲಿರೋ ಜನಗಳು ಏನ್ ಮಾಡ್ತಾರೆ, ತೆಗ್ದು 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 ಒಂದಿಷ್ಟು ಇಡೀಗಾದ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ, ಶತ್ರುಗಳ ಪಾಳೆಯದಲ್ಲಿ ಕುಳಿತು ಬಹುಜನರ ಹಕ್ಕುಗಳನ್ನು ರಕ್ಷಣೆ ಮಾಡಿದ್ದೇನೆ ಅಂತ. ನಾಲ್ಕು ಜನದಲ್ಲಿ ಒಬ್ಬ ವಿರೋಧಿಸಿದ್ರೆ ನಮ್ ಕೈ ಸಹಿಸ್ಕೊಳ್ಳೋಕ್ಕಾಗಲ್ಲ. ಒಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾನು ಈ ಈ ಮಾತು ಬಳಸಬಾರ್ದು. ಒಟ್ಟು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಒಬ್ಬ ಕೆಲಸಗಾರನ ತರ ಬಳಸ್ಕೊಂಡಿದೆ. ಬಾಬಾ ಸಾಹೇಬ್ರು ಗ್ರೌಂಡ್ ಬಿಟ್ಟು ಈಚೆಗೆ ಹೋಗಿ ನಾವಾಗಿ ರೋಡ್ ಬಿಡ್ತಿತ್ತು, ಏ ನಾನು ಇರಲ್ಲ ಅಂತ. ಬಾಬಾ ಸಾಹೇಬ್ರು ಒಳಗಡೆ ಇತ್ತು, ಇಲ್ಲ ಎಷ್ಟು ಟಾರ್ಚರ್ ಕೊಟ್ರು ಕೂಡ ಗ್ರೌಂಡ್ ಆಟದ ಗ್ರೌಂಡ್ ಬಿಟ್ಟು ಹೋಗ್ಬಾರ್ದು ಅಂತ ಬಾಬಾ ಸಾಹೇಬ್ರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು, ಒಂದು ಲಕ್ಷದ ಹದಿನೇಳು ಸಾವಿರದ ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳನ್ನ ಜಗತ್ತಿನ ಅರವತ್ತೊಂದು ದೇಶದ ಕಾನ್ಸ್ಟಿಟ್ಯೂಷನ್ ಓದಿ ನೋಡಿ. ನನ್ಗೆ ಅವ್ರು ಅವ್ರು ರೆಡಿ ಆದ್ರು ನೋಡಿ, ಕ್ಲಬ್ ಮುಂದೆಗಡೆ ನೋಡಿದ್ವಿ, ಏ ಇಲ್ಲ ಇವ್ರು ನೋಡಿಸ್ಬೇಕು ಅಂತ ಕಾಂಗ್ರೆಸ್ ಶುರು ಮಾಡಿದ್ರು. ಕಾಂಗ್ರೆಸ್ ಗುಂಪೆಲಂತರ ಏನೇನೋ ಅನ್ನಿಸ್ತು. ಸಾವಿರದ ಎಂಟುನೂರ ಇಪ್ಪತ್ ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಆರ್ ಎಸ್ ಎಸ್ ಕಟ್ಟಿದ್ರು ಅವರೇ. ಸಾವಿರದ ಒಂಬೈನೂರ ಐವತ್ತಕ್ಕೆ ಕಾಂಗ್ರೆಸ್ ಅಧಿಕಾರ ಹಿಡಿದ್ರು ಅವರೇ ಅವರೇ. ಐವತ್ತೆರಡರಲ್ಲಿ ಅವ್ರಿಗೆ ಅನ್ನಿಸ್ತು, ಅವ್ರ ಟೀಮಲ್ಲೇ ಅನ್ನಿಸ್ತು, ಏ ಬೇಡ ನಾವೆಲ್ಲ ಸೇರ್ಕೆ ಏನೋ ಬೇರೆ ಮಾಡೋಣ ಅಂತ ಅವ್ರ ಟೀಮಲ್ಲೇ ಜನಸಂಘ ಕಟ್ಟಿದ್ರು ಶ್ಯಾಮ್ ಪ್ರಕಾಶ್ ಮುಖರ್ಜಿ. ಬಾಬಾ ಸಾಹೇಬ್ರು ಕೂಡ ಚುನಾವಣೆಗೆ ನಿಂತಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋ ಸೋತ್ರು. ಅವ್ರ ಜನಸಂಘ ಕಟ್ಟಿ ಇಬ್ರು ಗೆದ್ರು ನೋಡಿ. ಅವ್ರಿಗೆ ಅನ್ನಿಸ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆ ಜನಸಂಘ ಚೇಂಜ್ ಮಾಡಿದ್ರು, ಬಿಜೆಪಿ ಮಾಡಿದ್ರು. ಅವರು ಅಥವಾ ಇವರು, ಇವರು ಅಥವಾ ಅವರು. ಹೊಲಗೇರಿ ಸಿದ್ಧ ಅಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾನೆ ಅವ್ನು, ಹೌದಾ?
ನೋಡಿ, ಎಲ್ಲಿಗೆ ಬಂದ್ ನಿಂತಿದೀವಿ ನಾವು, ಎಲ್ಲಿಗೆ ಬಂದ್ ನಿಂತಿದೀವಿ? ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ಅವ್ರದೇ ಒಂದ್ ಟೀಮ್ ಅಧಿಕಾರ ಆಳ್ತಾ ಇದೆ, ಅವ್ರದೇ ಒಂದ್ ಟೀಮ್ ಅಧಿಕಾರ ಆಳ್ತಾ ಇದೆ. ಎರಡ್ ಸಾವಿರದ ಮೂವತ್ತಕ್ಕೂ ಕೂಡ ಅವ್ರು ಆಳ್ಬಾರ್ದು. ನನ್ನ ನನ್ಗೆ ಯಾವಾಗ್ಲೂ ಅನ್ಸುತ್ತೆ, ಅಸ್ಪೃಶ್ಯತೆ ನನಗೆ ಕೊನೆಯಾಗಲಿ, ನನ್ನ ಮಗನಿಗೆ ಆ ಕೆಟ್ಟ ಕರ್ಮವನ್ನ ಬಿಟ್ಟೋಗುವುದು ಬೇಡ. ಯಾಕೆ ಬಾಬಾ ಸಾಹೇಬ್ರು, ನನ್ ನನ್ ಒಂದ್ ಲೈನ್ ಹೇಳ್ತೀನಿ. ಈ ಬೆಂಗಳೂರು ಸದಾಶಿವನಗರದಲ್ಲಿ ಬಾಬಾ ಸಾಹೇಬ್ ಒಂದ್ಸಲಿ ಬಂದಿರ್ತಾರೆ, ಅಥವಾ ಎಲ್ಲೋ ಒಂದ್ ಕಡೆ ಬೆಂಗಳೂರಲ್ಲಿ ನಡೆದ ಮೀಟಿಂಗ್, ಒಬ್ಬ ಆ ಕಾರ್ಯಕ್ರಮಕ್ಕೆ ಒಬ್ಬ ಬಂದಿರ್ತಾನೆ, ಟೋಪಿ ಹಾಕೊಂಡು ಮೂರ್ ನಾಮ ಹಾಕೊಂಡು ಎದ್ ನಿಂತ್ಕೊಂಡು ಮತ್ತೆ ಮತ್ತೆ ಹೇಳ್ತಾ ಇರ್ತಾನೆ, ನಾನೊಬ್ಬ ಅಸ್ಪೃಶ್ಯ ಅಂತ ಹೇಳ್ಕೊಳಕ್ ಹೆಮ್ಮೆ ಅನ್ನಿಸ್ತಾ ಇದೆ, ಅಸ್ಪೃಶ್ಯ ಅಂತ ಹೇಳ್ಕೊಳಕ್ ಹೆಮ್ಮೆ ಅನ್ನಿಸ್ತಾ ಇದೆ ಅಂತಾನೆ. ಬಾಬಾ ಸಾಹೇಬ್ರು ಬೇರೆಯವ್ರು ಭಾಷಣ ಮಾಡ್ತಿದ್ರು, ಪಟ್ಟಂತ ಮೈಕ್ ಕಿತ್ಕೊತಾರೆ. ಬಾಬಾ ಸಾಹೇಬ್ರು ಕಿತ್ಕೊಂಡು ಒಂದ್ ಮಾತು ಹೇಳ್ತಾರೆ, ಏನು ಅಂತ ಅಂದ್ರೆ, ಅಪ್ಪ ಏನ್ ಅನ್ನಿಸ್ತಾ ಇದೆ, ನನ್ಗೆ ಅಸ್ಪೃಶ್ಯ ಅಂತ ಅನ್ಕೊಳಕ್ ಹೆಮ್ಮೆ ಅನ್ನಿಸ್ತಾ ಇದೆ ಅಂತ ನಮ್ಮ ನಾಮ ಪಡ್ಕೊಂಡು ಮೈಸೂರು ಪೇಟ ಹಾಕ ಹೇಳ್ತಾ ಇರ್ತಾನೆ. ಗೌರ್ಮೆಂಟ್ ಅಫಿಷಿಯಲ್ ರಿಟೈರ್ಡ್ ಆಗಿ ಬಾಬಾ ಸಾಹೇಬ್ರು ಹೇಳ್ತಾರೆ, ಅಸ್ಪೃಶ್ಯ ಅಂತ ಅನ್ಕೊಂಡು ಕಿತ್ತೋದು ಥರ್ಡ್ ಕ್ಲಾಸ್ ಅಲ್ಲಿ ಬದುಕೋದ್ ಬದಲು ಬುದ್ಧಿಸ್ಟ್ ಅನ್ಕೊಂಡು ಫಸ್ಟ್ ಕ್ಲಾಸ್ ಅಲ್ಲಿ ಬದುಕೋ ಅಂತ. ಇದು ಬಾಬಾ ಸಾಹೇಬ್ರ ಮಾತು. ಅಂದ್ರೆ ನಾವು ನಮ್ಮ ಜರ್ನಿಯನ್ನ ಪ್ರಜಾಪ್ರಭುತ್ವದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಸತ್ಯ ಮಾತಾಡೋರು ಇದಾರಲ್ಲ ಅವ್ರಿಗೆಲ್ಲ ಸಂಖ್ಯೆ ಯಾರು ಜಾಸ್ತಿ ಇರುತ್ತೆ ಅವ್ರು ಗೆಲ್ತಾರೆ. ಹೌದಾ ಸರ್? ನಾವೆಲ್ಲ ತುಂಬಾ ಒಳ್ಳೇದ್ ಮಾತಾಡ್ತೀವಿ ಸರ್, ಹುಟ್ಟುತ್ತಾವಿನ ಒಂದು ಸುಳ್ಳು ಮಾತಾಡ್ಲಿಲ್ಲ, ಸತ್ಯ ಅಂದ್ರೆ ನೀನ್ ಮಾತಾಡ್ಕೊ ನೀನು. ಪ್ರಜಾಪ್ರಭುತ್ವದಲ್ಲಿ ಸತ್ಯ ಮಾತನಾಡುವವರು ಗೆಲ್ಲಲ್ಲ, ಸಂಖ್ಯೆ ಯಾರು ಜಾಸ್ತಿ ಇರ್ತಾರೆ ಅವ್ರು ಗೆಲ್ತಾರೆ. ನಾವೇನ್ ಮಾಡ್ಬೇಕು ಸರ್? ನಾವ್ ಹಂಗಾರೆ ಕೆಟ್ಟದ್ ಮಾತಾಡೋಣ ಬೇಡ, ಸತ್ಯ ಮಾತಾಡೋ ಸಂಖ್ಯೆ ಜಾಸ್ತಿ ಮಾಡೋಣ, ನಮ್ ಟೀಮ್ ಜಾಸ್ತಿ ಆಗ್ಬೇಕು. ಇವಾಗ ಅದ್ ನೆಗೆಟಿವ್ ಆಗಿರ್ಬೋದು, ನನ್ಗೊಂದ್ ಪದ ನೆನಪಿದೆ, ಧರ್ಮಸ್ಥಳದಿಂದ ಒಂದ್ ಪತ್ರ ಬಂದಿರ್ತದೆ, ಈ ಪತ್ರವನ್ನ ಹತ್ತು ಜನಕ್ಕೆ ಕಳಿಸಿ ನಿಮ್ ಮನೆಗೆ ಹೋಗುವಷ್ಟರಲ್ಲಿ ಒಳ್ಳೇದಾಗುತ್ತೆ ಅಂತ. ನೆಗೆಟಿವ್ ಅದು, ಅದ್ ನಾವು ಪಾಲಿಸೋದ್ ಬೇಡ. ಅದ್ರಲ್ಲಿ ಒಂದ್ ಸೈಕಾಲಜಿ ಇದೆಯಲ್ಲ, ಒಂದ್ ನಾಲೆಡ್ಜ್. ಈ ಪತ್ರ, ಆ ಪತ್ರ ಪ್ರಿಂಟ್ ಮಾಡ್ತಾನಲ್ಲ, ಪ್ರಿಂಟ್ ಮಾಡೋದ್ ನಾಲೆಡ್ಜ್ ಅದು. ಹತ್ತು ಜನಕ್ಕೆ ಏನು ಪ್ರಿಂಟ್ ಮಾಡ್ಸಿದ್ರೆ ನನ್ನ ಅಂಗಡಿ ಕಾಸು ಜಾಸ್ತಿ ಆಗುತ್ತೆ ಅಂತ. ನಾವು ಅದನ್ನ ಈ ತರ ಹೆಂಗ್ ತಗೋಬೇಕು ಅಂತ ಅಂದ್ರೆ, ನಮ್ಮ ನಾಲೆಡ್ಜ್ ನಮ್ಮ ನಾಲೆಡ್ಜ್ ನಾನ್ ಮನೆಗೆ ಹೋಗ್ತಿದ್ದಂಗೆ ನಾನು ಹೇಳ್ತೀನಲ್ಲ, ನಾನ್ ನಾನು ಎಷ್ಟು ಓದಿದ್ದೀನಿ ಅಂತಾರೆ, ನಾನು ಡಿಗ್ರಿ ಮಾಡಿದ್ದೀನಿ, ನಾನು M A P H D ಮಾಡಿದ್ದೀನಿ, ಎಷ್ಟು ಪುಸ್ತಕ ಮಾಡಿದ್ದೀನಿ ಅನ್ನೋದು ನನ್ನ ಓದಲ್ಲ. ನನ್ನ ಓದು ನನ್ನ ಸಮಾಜದ ವಿಮೋಚನೆಗೆ ಎಷ್ಟು ಯೂಸ್ ಆಯ್ತು ಅನ್ನೋದು ಮುಖ್ಯ. ನನ್ನ ಪುಸ್ತಕಗಳು, ನನ್ನ ಪಿ ಎಚ್ ಡಿ, ನನ್ನ ನಾಲೆಡ್ಜು, ನನ್ನ ಬದುಕು, ನನ್ನ ಆಲೋಚನೆ, ನನ್ನ ಕನಸು, ರಾತ್ರಿ ಕಂಡ ಕನಸು, ನಾನು ಮಾಡಿದ ಊಟ ಇದೆಯಲ್ಲ, ಅದು ನನ್ನ ಪಕ್ಕದಲ್ಲಿರುವ ನನ್ನದೇ ಸಮುದಾಯದ ವಿಮೋಚನೆಗೆ ಎಷ್ಟು ಬಳಕೆ ಆಯಿತು.
ಅನ್ನುವಂತ ಆಲೋಚನೆ ನಮಗ್ ಬರ್ಬೇಕು. ನಮ್ಮ ಸಂಖ್ಯೆ ಜಾಸ್ತಿ ಮಾಡ್ಬೇಕು. ನಾನು ಹೇಳ್ತೀನಿ ಯಾವಾಗ್ಲೂ, ನಾವ್ ಮತ್ತೆ ಮತ್ತೆ ನಾವೇ ಸೇರ್ತೀವಿ. ಎಸ್, ಬೇಕದು ಪುನರಾವಲೋಕನ ಆಗ್ಬೇಕು. ಒಂದು ವಿಷಯ ಮತ್ತೆ ಮತ್ತೆ ಮಾತಾಡ್ತಾ ಇದ್ದಾಗ ನಾವು ಹೆಚ್ಚು ನಾಲೆಡ್ಜ್ ನಮ್ಗೆ ಬರ್ತಾ ಹೋಗ್ತಾ, ಆದ್ರೆ ಸಂಖ್ಯೆ ಜಾಸ್ತಿ ಮಾಡ್ಬೇಕು ನಾವು. ಸಂಖ್ಯೆ ಜಾಸ್ತಿ. ನೀವ್ ಅನ್ಬೋದು ಸರ್ ನಾಲ್ಕು ಜನ ಇದ್ರು ಪರವಾಗಿಲ್ಲ ಸರ್, ನಮ್ ಜರ್ನಿ ನಡೆಯುತ್ತೆ. ಎಸ್, ಸಂಘ ಕಟ್ಬೋದು, ನಮ್ ಸಿದ್ಧಾಂತ ಕ್ಯಾರಿ. ನೋಡಿ, ಟಿಪ್ಪು ಬಗ್ಗೆ ಇದಕ್ಕಿದಂಗೆ ಜಾಸ್ತಿ ಮಾತಾಡೋಕ್ ಶುರು ಮಾಡಿದ್ರು ಅವ್ರು, ಸುಳ್ಳ ಗೆದ್ಬಿಟ್ರು. ಬಟ್ ಟಿಪ್ಪುದೊಂದು ಸತ್ಯ ಇದೆ. ಟಿಪ್ಪು ಗ್ರೇಟ್ ವ್ಯಕ್ತಿ, ಅಸ್ಪೃಶ್ಯರನ್ನ ಫಸ್ಟ್ ಟೈಮ್ ಒಳಗಡೆ ಸೇರ್ಸ್ಕೊಂಡಂತ ವ್ಯಕ್ತಿ. ಅಸ್ಪೃಶ್ಯರ ಹೆಣ್ಣು ಮಕ್ಕಳುಗಳಿಗೆ ಮೈ ಮುಚ್ಚೋದಕ್ಕೆ ಫಸ್ಟ್ ಬಟ್ಟೆ ಕೊಟ್ಟ ವ್ಯಕ್ತಿ, ಸೈನಿಕ ಸೇರ್ಸ್ಕೊಂಡ ವ್ಯಕ್ತಿ, ಗುಲಾಬಿ ಹೂವ ಭಾರತಕ್ಕೆ ಪರಿಚಯ ಮಾಡಿದಂತ ವ್ಯಕ್ತಿ, ರೇಷ್ಮೆ ಪರಿಚಯ ಮಾಡಿದಂತ ವ್ಯಕ್ತಿ, ಕ್ಷಿಪಣಿ ಹಾರಿಸಿದಂತ ವ್ಯಕ್ತಿ. ಜಗತ್ತಿನ ಎಲ್ಲ ಫಸ್ಟ್ ಗಳು ಕೂಡ ಟಿಪ್ಪು ಪ್ಲೇಸ್ ಅಲ್ಲಿ ಇದಾವೆ. ನಾನು ಒಂದ್ ಮಾತು ಹೇಳ್ತೀನಿ, ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಹೆಣ ಬಿದ್ದ ತಕ್ಷಣ ಇಂಗ್ಲೆಂಡ್ಗೆ ಮನವಿ ಹೋಯ್ತಂತೆ, ಟಿಪ್ಪು ಸತ್ತೋದ ಅಂತ. ಅಲ್ಲಿದ್ದಂತ ಇಂಗ್ಲೆಂಡಿನ ದೊರೆಗಳು ಕನ್ನಡಕ ತೆಗೆದು ಹಣೆ ಮೇಲೆ ಹಾಕೊಂಡು ಹೇಳಿದ್ರಂತೆ, ಇಂಡಿಯಾ ಇವತ್ತು ನಮ್ದಾಯ್ತು ಅಂತ. ಅಷ್ಟು ಗ್ರೇಟ್ ವ್ಯಕ್ತಿ ಇವತ್ತು ಏನ್ ಮಾಡಿದ್ದಾರೆ? ಏನ್ ಮಾಡಿದ್ದಾರೆ? ಯಾಕೆ ಸುಳ್ಳುನ ಹೆಚ್ಚು ಜನ ಮಾತಾಡ್ತಾ ಇದ್ದಾರೆ. ಯಾರು ಹೆಚ್ಚು ಕ್ಯಾರಿ ಮಾಡ್ತಾರೆ ಕಾಲಾನಂತರದಲ್ಲಿ ಅದೇ ಸತ್ಯ ಆಗ್ಬಿಡುತ್ತೆ. ನಾವು ಮತ್ತೆ ಮತ್ತೆ ಸಹಿಸ್ಕೊಳ್ಳೋ ಗುಣದ ಮೂಲಕ ನಮ್ಮ ಪ್ರಾಮಾಣಿಕ ನಾಲೆಡ್ಜ್ ಅನ್ನ ವಿಸ್ತರಿಸ್ಬೇಕು. ಫ್ಯಾಮಿಲಿಗಳಿಗೆ ಹೇಳ್ಬೇಕು, ಜನಗಳಿಗೆ ಹೇಳ್ಬೇಕು. ಕೂತು ತಾವು, ನಿಂತು ತಾವು. ಸರ್, ಚಳುವಳಿ ಅಂದ್ರೆ ಬರೀ ಭಾಷಣ ಮಾಡೋದು ಅದು ಒಂದು ಭಾಗ, ಆನ್ಲೈನ್ ಅಲ್ಲಿ ಮಾತಾಡೋದು ಅದು ಒಂದು ಭಾಗ. ಎಲ್ಲ ಗುಂಪು ಸೇರ್ಕೊಂಡು ನೆಟ್ ಪ್ಯಾಕೇಜ್ ಹಾಕಿಸ್ಕೊಂಡು ಅಲ್ಲಿ ಮಾತಾಡೋದಲ್ಲ ಅಂತ ಅರಳಿ ಅರಳಿ ಕಟ್ಟೆ ಹತ್ರ ಇವನು ಗಣಪತಿ ಹಬ್ಬದಲ್ಲಿ ಅರಳಿ ಕಟ್ಟೆ ಕೂತು ಇದ್ ಮಾತಾಡೋದು ನೋಡಿ. ನಮ್ ಜನ ನೆಗೆಟಿವ್ ಮಾತಾಡೋದು ಜಾಸ್ತಿ. ನಾನು ಒಂದೇ ಒಂದ್ ಪದ ಬಳಸ್ತೀನಿ, ಈ ತರ ಚಳುವಳಿ ಕಾರಣಕ್ಕೋಸ್ಕರ ಹಳ್ಳಿಯ ಗುಡಿಸಲಲ್ಲಿರ್ತಕ್ಕಂಥ ನಮ್ಮ ಅಜ್ಜಿ ಪುಟಾಣಿ ಹಣತೆ ಹಚ್ಬಿಟ್ಟು ಈ ಬೆಳಕಿಂದ ನಮ್ ಜನಕ್ಕೊಂದಿಷ್ಟು ಒಳ್ಳೇದಾಗ್ಲಪ್ಪ ಅನ್ನೋದಿದೆಯಲ್ಲ, ಅದು ಚಳುವಳಿಯ ಒಂದು ಭಾಗ. ನೆಗೆಟಿವ್ ಹುಡ್ಕೋದ್ ಬೇಡ. ಎಲ್ಲ ವ್ಯಕ್ತಿ ಅವ್ರು, ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಅವನ ಕೈಲಿ ಕಾಸು ಕೊಡೋಕ್ ಅಷ್ಟೇ ಸಾಧ್ಯ, ಈಚೆ ಬರೋಕ್ಕಾಗಲ್ಲ, ಅದ್ ಮಾಡ್ಲಿ. ಒಬ್ಬ ಬ್ಯಾನರ್ ಕಟ್ತಾನೆ, ಅದು ಮಾಡ್ಲಿ. ರಾಗಿ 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 ಕಾಳು ಗಾತ್ರದ ಎಲ್ಲ ಸೇರ್ಕೊಂಡಾದ್ಮೇಲೆ ನಾವು ಜರ್ನಿ ಕ್ಯಾರಿ ಮಾಡೋಣ ಪಟ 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 ಅಂತ. ಯಾರನ್ನು ನೆಗೆಟಿವ್ ಆಗಿ ನೋಡೋದ್ ಬೇಡ. ನನ್ಗೆ ಸಹಿಸ್ಕೊಂಡವನ್ ಮಾತ್ರ ಜಗತ್ತಲ್ಲಿ ಉಳ್ಕತ್ತಾನೆ. ಸಹಿಸ್ಕೋಬೇಕು ಚಳುವಳಿ ಕಾರಣಕ್ಕೋಸ್ಕರ. ಸಹಿಸ್ಕೊಳ್ಳೋ ಗುಣ ಈ ಭೂಮಿಯ ಮೇಲೆ ಬುದ್ಧ ಹೇಳ್ದ. ತಾಳ್ಮೆ ಇದೆಯಲ್ಲ, ಕೋಪವನ್ನು ಗೆದ್ದವನು ಜಗತ್ತನ್ನೇ ಗೆದ್ದಂತೆ. ಬುದ್ಧ ಅವತ್ತು ಮರಣದಂಡನೆ ಏನಾದ್ರು ಒಪ್ಕೊಬಿಟ್ಟಿದ್ರೆ, ಅವ್ರು ಕೊಟ್ರಲ್ಲ ಶಿಕ್ಷೆ, ನಿನ್ ಗಡಿಪಾರ್ ಗಡಿಪಾರ್ ಹೋದ ಬುದ್ಧ ಮರಣದಂಡನೆ ಒಪ್ಕೊಬಿಟ್ಟಿದ್ರೆ ನಮ್ಮ ಮುಂದೆ ಬುದ್ಧ ಮತ್ತು ಬುದ್ಧನ ಜಗತ್ತು ಇರ್ತಿರ್ಲಿಲ್ಲ ರೀ. ತಾಳ್ಮೆ ಸಹಿಸ್ಕೊಳ್ಳೋ ಗುಣ ಇರೋದಕ್ಕೆ ಆಮೆ ಏಳ್ನೂರು ವರ್ಷ ಬದುಕುತ್ತೆ.
ಆಮೆ ಏಳ್ನೂರು ವರ್ಷ ಬದುಕುತ್ತೆ. ಯಾಕೆ? ಸಹಿಸ್ಕೊಳ್ಳೋ ಗುಣ ಇದೆ ಅದಕ್ಕೆ. ನನ್ನ ಆ, ಕೊನೆ ಮಾತು, ಸಹಿಸ್ಕೊಳ್ಳೋ ಗುಣಗಳು ಮಾತ್ರ ಈ ತರದ ಕಾರ್ಯಕ್ರಮಗಳನ್ನ ವಿಸ್ತರಿಸ್ತವೆ. ಆ ತುಂಬಾ ಒಳ್ಳೆ ಕಾರ್ಯಕ್ರಮ. ನಾನೊಬ್ಬ ಪುಟಾಣಿಯಾಗಿ ನನ್ನ ಕೈ ಹಿಡಿತದಲ್ಲಿ ನನ್ನ ತಿಳುವಳಿಕೆ ಸಿಕ್ಕ ನಾಲೆಡ್ಜ್ ಅನ್ನ ಆ, ಈ ಜಾಗದಲ್ಲೆಲ್ಲ ನನ್ನ ಸಹಪಾಠಿಗಳು, ನಮ್ಗೆ ಗೊತ್ತಿರೋರು, ನಮ್ ಶಶಿ ಸರ್ ಇದ್ದಾರೆ, ಬೊಮ್ಮಯ್ಯ ಇದ್ದಾರೆ, ನಾಗೇಶ್ ಇದ್ದಾರೆ, ನಮ್ ಚಂದ್ರು ಸರ್ ಅಂತ ನನ್ನ ಫ್ಯಾಮಿಲಿ. ಮಧ್ಯರಾತ್ರಿ ಮೂರ್ ಗಂಟೆಯಲ್ಲಿ ಚಂದ್ರಣ್ಣ ನಮ್ಗೆ ಊಟ ಹಾಕಿದ್ದಾರೆ, ನಮಗೂ ಆರಾಮ ಇಷ್ಟು. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆ ತನಕ ಅವ್ರ ಫ್ಯಾಮಿಲಿ, ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ರಾಗಿ ಅಳಿವಾಗ ಎಚ್ಲಿ ಅಂತ, ಏಳನೇದ ಏಳು ಅನ್ನಲ್ಲ ಎಚ್ಲಿ ಅಂತಾರೆ. ಹಂಗೆ ನಮ್ ಚಂದ್ರಣ್ಣ ಅವ್ರ ಫ್ಯಾಮಿಲಿ, ನಾವು ಪಾವಗಡ ತಮಿಳ್ ಆಂಧ್ರಕ್ಕೆ ಹೋಗಿ ಕ್ಯಾಂಪ್ ಮಾಡ್ಕೊ ಬರ್ಬೇಕಾದ್ರೆ ಅವ್ರ ಮನೇಲಿ ಅಡಿಗೆ ಮಾಡಿಸ್ಕೊಂಡು, ಸರ್ ರಾತ್ರಿ ಮೂರ್ ಗಂಟೆ ಆಗ್ಲಿ ಹರಮಹೇಶ್ ನಿಮ್ ಟೀಮ್ ನಮ್ಮ ಮನೇಲಿ ಊಟ ಮಾಡ್ಕೋಬೇಕು ಅಂತ ಅವ್ರ ಫ್ಯಾಮಿಲಿ ಮಧ್ಯರಾತ್ರಿ ಮೂರ್ ಗಂಟೆಗೂ ಕೂಡ ಮಧ್ಯಾಹ್ನದ ಹೊತ್ತಿನ ತರ ಫೀಲ್ ಮಾಡಿ ನಮ್ ಕರೆದು ಅನ್ನ ಹಾಕಿ ಚಳುವಳಿ ಪೂರಕವಾಗಿದ್ದಾರೆ. ಅವ್ರ ಫ್ಯಾಮಿಲಿ ಹೆಚ್ಚಲಿ. ಮತ್ತೆ ನಮ್ಮ ಮೇಡಮ್ ತುಂಬಾ ಗಟ್ಟಿಯಾಗಿ ಇಡೀ ಆ ಚೂಡಾಮಣಿ ಮೇಡಮ್ ಕ್ಯಾರಿ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ಸುಭಾಷ್ ಸರ್ ತುಂಬಾ ಆಕ್ಟಿವ್ ಆಗಿ ಚಳುವಳಿಯ ಜರ್ನಿಲಿ ಇರ್ತಾರೆ. ಮತ್ತೆ ಬೀದರಿಂದ ಬಂದಿದ್ದಾರೆ ನಮ್ಮ ನಾರಾಯಣ್ ಸರ್ ನನ್ನ ಗುರು. ಮತ್ತೆ ಪ್ರೀತಿಯ ಬಂದೆ ಆ, ಎಲ್ರಿಗೂ ಕ್ಷಮೆ ಇರ್ಲಿ, ತುಂಬಾ ಜನಗಳ ಹೆಸರು ಹೇಳಕ್ಕಾಗಿಲ್ಲ. ನನ್ನ ಫ್ಯಾಮಿಲಿ ಚೇತನ, ನನ್ನ ಮಕ್ಕಳು ಆ ಎಲ್ರು ಬಂದಿದ್ದಾರೆ. ನನ್ನ ಕೊನೆಗೂ ನನ್ನ ಒಂದು ಮಾತು, ನನ್ನ ಸ್ಪೀಚ್ ಮುಗ್ದಿಲ್ಲ. ಚಳುವಳಿಯ ಜರ್ನಿಯಲ್ಲಿ ಮತ್ತೆ ಮತ್ತೆ ಜೊತೆ ಆಗ್ತಾ ಇರೋಣ. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಳುವಳಿಯ ಈ ಹಾದಿಯಲ್ಲಿ ಒಂದು ಪುಟಾಣಿ ಹಣತೆ ಇಡೋದಕ್ಕೆ ಆ ನಾನು ಖಂಡಿತ ಆ, ಸುಮ್ಮನೆ ಕತ್ತಲೆಯನ್ನು ತೆಗಳುತ್ತಾ ಕೂರುವುದಕ್ಕಿಂತ ಒಂದು ಪುಟ್ಟ ಹಣತೆಯನ್ನು ಹಚ್ಚುವುದು ಲೇಸು ಅಂತ ತತ್ವಪದಕಾರರ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ. ಚಳುವಳಿಯ ಹಾದಿಗೆ thank you. Jai Bhim.